ವಕ್ಫ್ ಬೋರ್ಡ್ ವಿರುದ್ಧ ಡಾಕ್ಟರ್ ಅರ್ಜುನ ಬಂಡಿ ಆಕ್ರೋಶ. ರಾಜ್ಯದ ರೈತರ ಕೃಷಿ ಭೂಮಿ, ಮಠ, ದೇವಸ್ಥಾನ ಜಮೀನುಗಳನ್ನು ಅಕ್ರಮವಾಗಿ ಕಬಳಿಸಲು ವಕ್ಫ್ ಬೋರ್ಡ್ ಹೆಸರಲ್ಲಿ ಷಡ್ಯಂತ್ರ ರೂಪಿಸಿರುವ ವಕ್ಫ್ ಬೋರ್ಡ್ ವಿರುದ್ಧ ಡಾಕ್ಟರ್ ಅರ್ಜುನ ಬಂಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಕ್ಫ್ ಆಸ್ತಿ ಕುರಿತು ಗೆಜೆಟ್ ಅಧಿಸೂಚನೆಯನ್ನು ರದ್ದುಪಡಿಸಬೇಕು. ರಾಜ್ಯದ ವಿವಿಧ ಜಿಲ್ಲೆಗಳ ರೈತರ ಆಸ್ತಿಗೆ ವಕ್ಫ್ ಮಂಡಳಿಯಿಂದ ಜಾರಿ ಮಾಡಿರುವ ನೋಟಿಸ್ ಹಿಂಪಡೆಯಬೇಕು. ವಕ್ಫ್ ಬೋರ್ಡ್ ಹಾಗೂ ದಾನಿಗಳ ಕೊಡುಗೆ ಎಂಬ ಹೆಸರಲ್ಲಿ ರಾಜ್ಯದ ಅನ್ನದಾತರ ಜಮೀನುಗಳನ್ನು ಕಬ್ಜಾ ಮಾಡಿ ಅನ್ಯಾಯ ಮಾಡ್ತಾ ಇರುವ ಕಾಂಗ್ರೆಸ್ ಸರ್ಕಾರವು ಶೀಘ್ರವೇ ವಕ್ಫ್ ಬೋರ್ಡ್ ಅನ್ನು ರದ್ದುಗೊಳಿಸಿ ಬಡ ಜನರ ಜಮೀನುಗಳನ್ನು ಹಿಂತಿರುಗಿಸಬೇಕು ಹಾಗೂ ರೈತರ ಪಹಣಿಗಳಲ್ಲಿನ ವಕ್ಫ್ ಹಕ್ಕನ್ನ ತೆಗೆದುಹಾಕಬೇಕು. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತೆ. ಅಂಬೇಡ್ಕರ್ ಯುವ ಸೇನೆ ಸಂಸ್ಥಾಪಕ ಅಧ್ಯಕ್ಷರು ಆದ ಡಾಕ್ಟರ್ ಅರ್ಜುನ ಬಂಡಿ ರಾಜ್ಯದ ಅನ್ಯಾಯವಾದ ರೈತರ ಪರವಾಗಿ ಪತ್ರಿಕೆ ಮೂಲಕ ಎಚ್ಚರಿಕೆ ಕೊಟ್ಟಿದ್ದಾರೆ.